ಲೇಟ್ ಆಯ್ತು ಅಂತ ಅನ್ಸುತ್ತೆ, ಸಾರಿ. ಇವತ್ತು ಕ್ಷೇತ್ರದಲ್ಲಿ ಎಲ್ಲ ಶಾಲೆಗಳಿಗೆ ನಾವು DDP ಅವರು, BO ಅವರು, E ಅವರು, ಎಲ್ಲ CRP, EC ಅವರು ಶಾಲೆಗಳಿಗೆ ಭೇಟಿ ಕೊಡ್ತಕ್ಕಂಥ ಕೆಲಸ ನಡೀತಾ ಇದೆ. ಮೇಲ್ ಬರ್ತಾ ಇಲ್ಲ. ಅದಕ್ಕೇನು ಕಾರಣ? ನಾವು ಸರ್ಕಾರದಿಂದ ಸೌಲಭ್ಯಗಳು ಕೊಡೋದ್ರಲ್ಲಿ ಏನಾದರೂ ಲೋಪ ಆಗಿದೆಯಾ, ಅಥವಾ ಶಿಕ್ಷಣ ಮಾಡ್ತಕ್ಕಂಥ ಶಿಕ್ಷಕ ಶಿಕ್ಷಕಿಯರಿಂದ ಲೋಪ ಆಗಿದೆಯಾ, ಅಥವಾ ಮಕ್ಕಳಿಂದ ಯಾಕೆ ಶಿಕ್ಷಣದಿಂದ ವಂಚಿತರಾಗಿ ಇಷ್ಟು ನಮ್ಮ ರಿಸಲ್ಟ್ ಏನಪ್ಪ ಅಂದರೆ ಕೆಳಗಡೆ ಬರ್ತಾ ಇದ್ದೀವಿ? ಕಾರಣ ಹುಡ್ಕೋದಕ್ಕೆ ನಾನು ಬಂದ ತಕ್ಷಣ ಕಾರಣ ಸಿಗ್ತದಂತ ನನಗೇನು ಅನಿಸಿಲ್ಲ. ಸ್ವಲ್ಪ ವಿದ್ಯಾರ್ಥಿಗಳ ಜೊತೆ, ಅಲ್ಲಿರ್ತಕ್ಕಂಥ ಸ್ಟಾಫ್ಗಳ ಜೊತೆ ವಾಸ್ತವಾಂಶ ಏನಿದೆ ಅಂತ ತಿಳ್ಕೋಬೇಕು. ಏನಾಗಿದೆ ಇವತ್ತು ಅಂದರೆ, ಸರ್ಕಾರ ಅನೇಕ ಸವಲತ್ತುಗಳನ್ನು ಶಿಕ್ಷಣ ಇಲಾಖೆಗೆ ಕೊಡ್ತಾ ಇದೆ. ಯಾವುದೇ ಸರ್ಕಾರ ಇರಲಿ, ಇದೊಂದು ಸರ್ಕಾರ ಅಂತ ನಾನು ಹೇಳ್ತೀನಿ. ಸರ್ಕಾರಗಳು ಇಷ್ಟೆಲ್ಲ ಸವಲತ್ತುಗಳು ಕೊಟ್ಟ ಮೇಲೂ ಸಹ ನಮ್ಮ ಶಿಕ್ಷಣದ ಗುಣಮಟ್ಟ ಇನ್ನೂ ಮೇಲಕ್ಕೆ ಬರ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಬಲವಾದ ಕಾರಣ ಯಾವುದು? ಅದನ್ನ ಹುಡುಕಿ ಅಂತ ಕೆಲವು ಕಡೆ ಶಿಕ್ಷಕರ ಜೊತೆನೂ ಸಭೆ ಮಾಡಿ ಏನು ವಾಸ್ತವಾಂಶ ಇದೆ ಅಂತ ತಿಳ್ಕೊತಾ ಇದ್ದೀವಿ. ಕೆಲವು ಕಡೆ ಮಕ್ಕಳ ಜೊತೆ ಮುಕ್ತವಾಗಿ ಮಾತಾಡಿ ಯಾವ ರೀತಿ ಸಮಸ್ಯೆಗಳನ್ನ ಹೊಂದಿರ್ತಕ್ಕಂಥ, ಯಾಕಂದ್ರೆ ಇವತ್ತು ನಿಮಗೆಲ್ಲ ಬಟ್ಟೆ ಕೊಡ್ತಾ ಇದೆ, ಬೂಟ್ ಕೊಡ್ತಾ ಇದೆ, ಊಟ ಕೊಡ್ತಾ ಇದೆ, ಮೊಟ್ಟೆ ಕೊಡ್ತಾ ಇದೆ.